NAYANA BHARGAVA NEWS ಮುಖ್ಯಾಂಶಗಳು. ರಾಜಕೀಯ ಪಕ್ಷಗಳ ಪ್ರತಿನಿಧಿಗಳ ಪೂರ್ವಭಾವಿ ಸಭೆ. ಮಾದರಿ ನೀತಿ ಸಂಹಿತೆ ಪಾಲಿಸಲು ಸೂಚನೆ. ವಾರ್ತೆಗಳ ವಿವರ. ಲೋಕಸಭೆ ಚುನಾವಣೆಯ ಮಾದರಿ ನೀತಿ ಸಂಹಿತೆ ಜಾರಿಯಲ್ಲಿದ್ದು, ರಾಜಕೀಯ ಪಕ್ಷಗಳು ಅವುಗಳ ಪ್ರತಿನಿಧಿಗಳು ನೀತಿ ಸಂಹಿತೆ ಕಡ್ಡಾಯವಾಗಿ ಪಾಲಿಸುವ ಮೂಲಕ ಶಾಂತ, ನಿಷ್ಪಕ್ಷಪಾತ ಚುನಾವಣೆ ನಡೆಸಲು ಸಹಕರಿಸಬೇಕು ಎಂದು ಮುದ್ದೇಬಿಹಾಳ ವಿಧಾನಸಭಾ ಮತಕ್ಷೇತ್ರದ ಎಆರ್ಒ, ಜಿಲ್ಲಾ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕ ಡಾಕ್ಟರ್ ರಾಜಶೇಖರ್ ವಿಲಿಯಮ್ಸ್ ಸೂಚನೆ ನೀಡಿದರು. ಸೋಮವಾರ ಸಾಯಂಕಾಲ ಇಲ್ಲಿನ ತಹಶೀಲ್ದಾರ್ ಕಚೇರಿಯಲ್ಲಿ ರಾಜಕೀಯ ಪಕ್ಷಗಳ ಪ್ರತಿನಿಧಿಗಳ ಸಭೆಯನ್ನು ನಡೆಸಿ ಮಾದರಿ ನೀತಿ ಸಂಹಿತೆ ಕಡ್ಡಾಯವಾಗಿ ಪಾಲಿಸುವ ಕುರಿತು ಅವರು ಮಾತನಾಡಿದರು. ಮತಕ್ಷೇತ್ರದಲ್ಲಿ 1,19,039 ಪುರುಷರು, 1,10,030 ಮಹಿಳೆಯರು ಮತ್ತು 20 ಇತರೆ ಸೇರಿ ಒಟ್ಟು 2,21,993 ಮತದಾರರಿದ್ದಾರೆ. 424 ಮತಗಟ್ಟೆ ಸ್ಥಾಪಿಸಲಾಗಿದೆ. ತಂಗಡಗಿ ನಾರಾಯಣಪುರ ಚೆಕ್ ಪೋಸ್ಟ್ ಮತ್ತು ಮಿಣಜಗಿ ಕ್ರಾಸ್ ಸೇರಿ 3 ಕಡೆಗಳಲ್ಲಿ ಚೆಕ್ ಪೋಸ್ಟ್ ಅನ್ನು ಪ್ರಾರಂಭಿಸಲಾಗಿದೆ.
ಯಾವ ಎಲ್ಲ ಈ ಜಾತ್ಯತೀತ ನಿಲುವು ಹೊಂದಿರಬೇಕು, ಯಾವುದೇ ಪಾರ್ಟಿ ಇರಲಿ ಜಾತ್ಯತೀತ ನಿಲುವು ಹೊಂದಿರಬೇಕು. ಅದೇ ಥರ ಯಾವುದೇ ಮತದಾರರಿಗೆ ನೀವು ಆಸೆ ಆಮಿಷಗಳನ್ನು ಒಡ್ಡಬಾರ್ದು. ಆಮೇಲೆ ಯಾವುದೇ ಥರ ಕಾನೂನನ್ನು ಉಲ್ಲಂಘನೆ ಮಾಡಬಾರ್ದು, ಇವೆಲ್ಲ ಗೊತ್ತಿದೆ ತಮಗೆಲ್ಲ. ಆಮೇಲೆ ಈ ಪ್ರಚಾರದ ಸಮಯದಲ್ಲಿ ಈ ಟೈಮ್ ಕರೆಕ್ಟಾಗಿ ನೀವು ನಾವು ಏನು ನಿಮ್ಮ ಪರ್ಮಿಷನ್ ಕೊಟ್ಟಿರ್ತೋ ಅದ್ರ ಪ್ರಕಾರ ನೀವು ಕರೆಕ್ಟಾಗಿ ಮುಗಿಸೋದು ಒಳ್ಳೆಯದು. ಮತ್ತು ಯಾವುದೇ ಧಾರ್ಮಿಕ ಚಿಹ್ನೆಗಳನ್ನು ತಾವು ದುರ್ಬಳಕೆ ಮಾಡಿಕೊಳ್ಳಬಾರ್ದು ಅಂತ ಮಾಡಲ್ ಕೋಡ್ ಆಫ್ ಕಂಡಕ್ಟ್ ಹೇಳ್ತದೆ. ಅದೇ ಥರ ಈಗ ನೀವು ಪ್ರಚಾರದ ಸಮಯದಲ್ಲಿ ಯಾವುದೇ ಒಂದು ಜಾಹೀರಾತು ಅಥವಾ ನೀವು ವೆಹಿಕಲ್ಸು ಯಾವುದೇ ತೊಗೊಂಡ್ರು ನಾವು ಪರ್ಮಿಷನ್ ತೊಗೋಬೇಕಾಗತ್ತೆ. ಸೊ ಈಗ ಕೆಲವೊಂದು ಇಮಿಡಿಯೇಟಾಗಿ ಜಾತ್ರೆ ಇರ್ತವೆ, ಅವು ಇರ್ತವೆ, ಯಾವ ಇರ್ತವೆ, ಅದನ್ನು ಯಾರಾದರೂ ಮಾಡ್ತಿದ್ದರಪ್ಪ ಅಂತಂದರೆ ಅದರಲ್ಲೂ ಇದರಲ್ಲಿ ನಮ್ಮಲ್ಲಿ ಸುವಿಧಾ ಆ್ಯಪಲ್ಲಿ ನಾವು ಪರ್ಮಿಷನ್ ತೊಗೊಂಡೇ ಮಾಡಬೇಕಾಗತ್ತೆ. ಅದಾದಮೇಲೆ ಈ ಯಾವುದೇ ಈ ಜಾಹೀರಾತುಗಳನ್ನು ನೀವು ತಮಗೆಲ್ಲ ಗೊತ್ತಿದೆ, ತಮ್ಮ ಪಾರ್ಟಿ ಚಿಹ್ನೆಗಳನ್ನು ಎಲ್ಲೂ ಪ್ರದರ್ಶನ ಮಾಡಬಾರ್ದು. ಸೊ ಅದು ಪ್ರೈವೇಟ್ ಇರಲಿ ಅಥವಾ ನಿಮ್ಮ ಪಬ್ಲಿಕ್ ಪ್ಲೇಸ್ ಇರಲಿ, ಎಲ್ಲೂ ನೀವು ನಿಂದನೆ ಮಾಡೋದಾಗಲಿ ಅಥವಾ ಟೀಕೆ ಮಾಡೋದಾಗಲಿ ಅದನ್ನೆಲ್ಲ ಏನು ಮಾಡಬಾರ್ದು. ಅದೇ ಥರ ಪ್ರಚೋದಕ ಯಾವುದೇ ಥರ ಪ್ರಚೋದನಾಕಾರಿ ಭಾಷಣಗಳನ್ನು ಮಾಡಬಾರ್ದು. ನಮಗೆ ಸಹಕಾರ ಕೊಡ್ರಿ, ನಾವು ನಿಮಗೆಲ್ಲ ಸಹಕಾರ ಕೊಡ್ತೀವಿ. ಅದು ನಿಷ್ಪಕ್ಷಪಾತವಾಗಿ ಎಲೆಕ್ಷನ್ ನಡೀಲಿ, ಯಾರದೇ ಇದನ್ನ ಇಲ್ಲಾರ್ದಂಗೆ ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ, ಮುದ್ದೇಬಿಹಾಳ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ಸಲ್ಲಿಸಲಾರ್ದಂಗೆ ಅಥವಾ ಆಗ್ಲಾರ್ದಂಗೆ ನಡೆದ್ರೆ ಚೆನ್ನಾಗೆ. ನಿಮ್ಗೆ ಏನೇ ಸಮಸ್ಯೆಗಳಿದ್ರೆ ನಮ್ಮನ್ನು ಕೇಳ್ರಿ. ಬಟ್ ಯಾವುದೇ ತಮಗೂ ಗೊತ್ತಿದೆ, ಎಲೆಕ್ಷನ್ನಲ್ಲಿ ಭಾಳಷ್ಟು ಇದು ಇರ್ತವೆ. ಆದರೆ ಎಲ್ಲ ರೂಲ್ಸ್ ಒಳಗಡೆ ಇದ್ದರೆ ನಿಮಗೂ ಒಳ್ಳೆಯದು, ನಮಗೂ ಯಾವುದೇ ಕೆಟ್ಟ ಹೆಸರು ಬರೋದಿಲ್ಲ. ಇದರಲ್ಲಿ ಒಟ್ಟು ಮತದಾರರು 22,21,993.
ಅದು ಇದನ್ನು ಕೊಟ್ಬಿಡ್ರಿ ಇನ್ಸ್ಟ್ರಕ್ಷನ್ಸ್.
ಹಾಂ, ಇನ್ಸ್ಟ್ರಕ್ಷನ್ಸು
242 ಎಕ್ಸ್ಟ್ರಾ ಇದೆ ಅಂತ. ಮೂರು ಮೂರು ಎಕ್ಸ್ಟ್ರಾ.
ಹೌದೌದು, ಎಕ್ಸ್ಟ್ರಾ 11,939 ಕೊಡ್ತೀನಿ ಇದು. ಆಮೇಲೆ ಫಿಮೇಲ್ ಹೆಣ್ಮಕ್ಳು ಇರೋದು 1,10,030 ಜನ ಇದೆ. ಅದರ್ಸ್ 20 ಇದೆ ನಮ್ಮಲ್ಲಿ.
ಮುದ್ದೇಬಿಹಾಳ ಮತಕ್ಷೇತ್ರ, ಮುದ್ದೇಬಿಹಾಳ ಮತಕ್ಷೇತ್ರ, ಮತಕ್ಷೇತ್ರ.
ಹಾಂ, ಮುದ್ದೇಬಿಹಾಳ ಮತಕ್ಷೇತ್ರ. ಸೊ ಚೆಕ್ ಪೋಸ್ಟ್ ಮೂರಿದೆ, ಒಂದು ತಂಗಡಗಿ, ಆಮೇಲೆ ಒಂದು ನಾರಾಯಣಪುರ, ಒಂದು ಮಿಣಜಿ. ಸೊ ಈಗ ನಾವೊಂದು ದೂರು ನಿರ್ವಹಣಾ ಕೇಂದ್ರ ಅಂತ ಮಾಡಿದ್ವಿ, 08356220227,
ಸರ್, ಇದನ್ನು ದೂರು.
ದೂರು 227.
ಎರಡು ತೊಗೊಂಡು
ಆಮೇಲೆ ಅದೇ ನಿಮಗೆ ಈಗ ಪಬ್ಲಿಕ್ಕಿಗೂ ಭಾಳ ಭಾಳ ಪ್ರಾಬ್ಲಮ್ಸ್ ಇರ್ತಾವೆ.
ನೀವು ಇಸ್ಕೊಂಡಿಲ್ಲ ನೀವು.
ಜಾತ್ರೆ ಮಾಡ್ತಿರ್ತಾರೆ, ಮದ್ವೆ ಮಾಡ್ತಿರ್ತಾರೆ, ಇನ್ನೊಂದೇನೋ ಮಾಡ್ತಾರೆ, ಏನೇನೋ ಮನೆ ಓಪನಿಂಗ್ ಇರ್ತಾವೆ ಅವು.
ಅವರು ಪರವಾನಗಿ.
ಅದಕ್ಕೆ ಪರವಾನಗಿ ತೊಗೋಬೇಕಾಗ್ತದೆ. ಅದಕ್ಕೆ ನಾವು ಒಂದು ಏಕಗವಾಕ್ಷಿ ಕೇಂದ್ರ ಅಂತ ಮಾಡಿದ್ದೀವಿ. ಸೊ ಅದರಲ್ಲಿ ನಮ್ಮಲ್ಲಿ ಚುನಾವಣೆ ಇವೆಲ್ಲದಕ್ಕೂ ಪರ್ಮಿಷನ್ ಕೊಡೋದಕ್ಕೆ ಅವಕಾಶ ಇರ್ತದೆ. ನಮ್ಮಲ್ಲಿ ಏನು ಪರ್ಮಿಷನ್ ಕೊಡ್ತೀವೋ ಅದನ್ನು ಕೊಡ್ತೀವಿ, ಇಲ್ಲ ಅಂತಂದರೆ ಸುವಿಧಾ ಆ್ಯಪಲ್ಲಿ ಹಾಕ್ಕೊಂಡು ನಾವು RO ಅವ್ರ ಕಡೆಯಿಂದ ಪರ್ಮಿಷನ್ ನಿಮಗೆ ಕೊಡ್ತೀವಿ. ಸೊ ಈ ಫ್ಲೈಯಿಂಗ್ ಸ್ಕ್ವಾಡ್ ನಮ್ಮಲ್ಲಿ 9 ಟೀಮ್ ಇದೆ, 9 ಟೀಮ್ಸ್ ಇದೆ. ಅದೇ ಥರ ಸೆಕ್ಟರ್ ಆಫೀಸರ್ಸ್ 20 ಸೆಕ್ಟರ್ ಆಫೀಸರ್ ಇದ್ದಾರೆ. SST surveillance team ಅಂತೀವಿ, ಅಂದರೆ ನಮ್ಮ ಚೆಕ್ ಪೋಸ್ಟ್ಗಳಲ್ಲಿ ಬೆಳಗ್ಗೆಯಿಂದ 24 ಅವರ್ಸ್ ಡ್ಯೂಟಿ ಇರ್ತದೆ. ಸೊ ಅವರು ಅರೌಂಡ್ 9 ತಂಡ ಇದೆ. ಅದೇ ಥರ VVT ಅಂತ ಇರ್ತದೆ, ಅದೇ ನಿಮ್ಗೆ ಬೇಡ, 3 ಜನ, VST ಅಂತ 3 ತಂಡ ಇದೆ. ಸೊ ಇದು ಪ್ರಿಪ್ರೇಷನ್. ಈಗಾಗಲೇ ಈ model code of conduct start ಆಗಿರೋದ್ರಿಂದ ನಾವು ಇವೆಲ್ಲ ಈಗ ಟ್ರೈನಿಂಗ್ ಸ್ಟಾರ್ಟ್ ಮಾಡಿದ್ವಿ, ನಿನ್ನೆನೇ ಟ್ರೈನಿಂಗ್ ಸ್ಟಾರ್ಟ್ ಮಾಡಿದ್ವಿ.
083562202227 ಈ ದೂರವಾಣಿಯ ಸಂಖ್ಯೆ ದೂರು ನಿರ್ವಹಣಾ ಕೇಂದ್ರದ್ದಾಗಿದೆ. ಜಾತ್ರೆ, ರ್ಯಾಲಿ, ಮದುವೆ ಇತ್ಯಾದಿ ಜನಸೇರುವ ಕಾರ್ಯಕ್ರಮಗಳಿಗೆ ಅನುಮತಿಯನ್ನು ನೀಡಲು ಏಕಗವಾಕ್ಷಿ ಪದ್ಧತಿ ಪ್ರಾರಂಭಿಸಲಾಗಿದೆ. ಇದರ ಜೊತೆಗೆ ವಿವಿಧ ಅನುಮತಿಗಳಿಗಾಗಿ ಸುವಿಧಾ ಆ್ಯಪ್ ಕೂಡ ಬಳಸಬಹುದಾಗಿದೆ. FST ತಂಡ 20 ಜನ ಸೆಕ್ಟರ್ ಆಫೀಸರ್, SST, VST ತಂಡ ಮತ್ತು VVT ತಂಡಗಳನ್ನು ರಚಿಸಲಾಗಿದೆ. ಚುನಾವಣಾ ವೆಚ್ಚ ಪರೀಕ್ಷಣಾ ತಂಡ ಸಹ ಕಾರ್ಯವನ್ನು ನಿರ್ವಹಿಸಲಿದೆ. ಅಭ್ಯರ್ಥಿಗಳಿಗೆ 95 ಲಕ್ಷ ರೂಪಾಯಿ ಖರ್ಚಿನ ಮಿತಿ ಇದೆ. ಮತಕ್ಷೇತ್ರದಲ್ಲಿ ಏನೇ ಖರ್ಚು ಮಾಡಿದರೂ ಅದಕ್ಕೆ ಸಂಬಂಧಿಸಿದ ಪಕ್ಷದ ಅಭ್ಯರ್ಥಿಗಳ ಲೆಕ್ಕದ ಖಾತೆಗೆ ಜಮೆ ಆಗುತ್ತದೆ. ಚೆಕ್ ಪೋಸ್ಟ್ಗಳಲ್ಲಿ ವಾಹನಗಳ ತಪಾಸಣೆ ನಡೆಸುವುದರಿಂದ ಪ್ರಯಾಣಿಕರು 50,000ಕ್ಕಿಂತ ಹೆಚ್ಚಿನ ನಗದು ಸಾಗಿಸುವಂತಿಲ್ಲ. ಹೆಚ್ಚಿನ ನಗದು ಇದ್ದಲ್ಲಿ ಅದಕ್ಕೆ ಸಂಬಂಧಿಸಿದ ದಾಖಲೆಯನ್ನ ಇಟ್ಟುಕೊಂಡಿರಬೇಕು. ಇಲ್ಲವಾದಲ್ಲಿ ಅಂತಹ ಹಣವನ್ನು ಸೀಸ್ ಮಾಡಲಾಗುತ್ತದೆ.
ಪೋಸ್ಟಲ್ ಬ್ಯಾಲೆಟ್ ಬಗ್ಗೆ. ಪೋಸ್ಟಲ್ ಬ್ಯಾಲೆಟ್ ಅಂದರೆ 85 ವರ್ಷ ದಾಟಿದವ್ರಿಗೆ ಮತ್ತು ಏನೇ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇರ್ತಾರಲ್ಲ, ಆ ಥರ ಇದ್ದವ್ರಿಗೆ ಮತ್ತು ಕೋವಿಡ್ ಇದ್ದವ್ರಿಗೆ ಸೊ ಪೋಸ್ಟಲ್ ಬ್ಯಾಲೆಟ್ ಕೊಡೋಕೆ ಅವಕಾಶ ಇದೆ.
ಇದಕ್ಕಿಂತ ಅವ್ನು ಕೊಡ್ರಿ ಮೊದಲು. ಇದು ಐತೆ ನಮ್ಮ ಕಡೆ ಈಗ.
ಪೋಸ್ಟಲ್ ಬ್ಯಾಲೆಟ್ ಕೊಡೋಕ್ಕೆ ಅವಕಾಶ ಇರ್ತದೆ.
ಮನೆಯಲ್ಲಿ ವೋಟಿಂಗ್ ಮಾಡ್ಬೋದು ಸರ್ ಅದು?
ಹಾಂ, ಮನೆಯಲ್ಲೇ ವೋಟಿಂಗ್ ಮಾಡ್ಬೋದು. 85 ವರ್ಷ ದಾಟಿರ್ಬೇಕು, ಮೇಲ್ಪಟ್ಟು 40% ಡಿಸಬಿಲಿಟಿ ಇರಬೇಕು.
ಮೇಲ್ಪಟ್ಟವರು. ಹ್ಞೂ.
40% ಮೋರ್ ದ್ಯಾನ್ 40% ಇದೆ ಡಿಸಬಿಲಿಟಿ ಇದ್ದರೆ, ಹಾಂ, 40% ಇರಬೇಕು.
ವಿಕಲಚೇತನರಾಗಿರ್ಬೋದು.
ಸೊ ಅಂಥವ್ರಿಗೆ ನಾವು ಈಗ BLOಗಳಿಗೆ ಒಂದು ಆ್ಯಪ್ ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಆ್ಯಪ್ ಮುಖಾಂತರ ಅವರು ಆ ಸ್ಥಳಕ್ಕೆ ಹೋಗಿ ಅಲ್ಲಿ ಅವರಿಗೆ 12D ಕೊಟ್ಟು ಅಲ್ಲಿ ಅಪ್ಲೋಡ್ ಮಾಡಿ ಬರ್ತಾರೆ.
ಮತದಾನ ಮಾಡ್ಕೊ.
ಸೊ ಅದು ಒಂದು ಟೈಮ್ ಕೊಡ್ತಾರೆ. ಆ ಟೈಮ್ನಲ್ಲಿ ವಾಪಸ್ ನಾವು ಪೋಲಿಂಗ್ ಮಾಡಿಸುವಾಗ ವಿಡಿಯೋ ರೆಕಾರ್ಡಿಂಗ್ ಎಲ್ಲ ಮಾಡ್ಕೊಂಡು ಹೋಗಿ ಅಲ್ಲಿ ಪೋಲಿಂಗ್ ಮಾಡಿಸ್ಕೊಂಡು ಬರ್ತಾರೆ.
ಅದು ಏಕಗವಾಕ್ಷಿ ಅಂತ ಹೇಳಿದ್ರಲ್ಲ ಸರ್, ಅದು ಅಲ್ಲಿ ಜಾತ್ರೆ ಮತ್ತು ಮದುವೆಗಳು ಏನಾದರೂ ಪರ್ಮಿಷನ್ ಅಲ್ಲಿ ಅಲ್ಲಿ ಸಾರ್ವಜನಿಕರು.
ಹಾಂ, ಏಕಗವಾಕ್ಷಿ ಅಂದರೆ ಪರ್ಮಿಷನ್ ಕೊಡೋದಿಲ್ಲ. ಹಾಂ, ಸಾರ್ವಜನಿಕ. ಈಗ ನಿಮ್ಮ ಪೊಲಿಟಿಕಲ್ ಪಾರ್ಟಿದವರು ಏನಾದರೂ ಮೀಟಿಂಗ್ ಮಾಡಬೇಕು, ಅದು ಮಾಡಬೇಕಪ್ಪ ಅಂತಂದರೆ ನೀವು ಪರ್ಮಿಷನ್ ಕೇಳೋದಾಗುತ್ತೆ. ಸೊ ನಾವು ನಮ್ಮ ಹಂತದಲ್ಲಿದ್ದರೆ ನಾವು ಕೊಡ್ತೀವಿ.
5 ಕ್ರಿಟಿಕಲ್ ಮತಗಟ್ಟೆಗಳು. ಮಿನಿಜಿಗಿಯ ಮತಗಟ್ಟೆ ಸಂಖ್ಯೆ 42, ಕಾಳ್ಗಿಯ ಮತಗಟ್ಟೆ ಸಂಖ್ಯೆ 169, ತಂಗಡಗಿಯ ಮತಗಟ್ಟೆ ಸಂಖ್ಯೆ 225, ತಾಳಿಕೋಟೆ ಪಟ್ಟಣದ ಮತಗಟ್ಟೆ ಸಂಖ್ಯೆ 30 ಮತ್ತು ಕೋಳೂರಿನ ಮತಗಟ್ಟೆ ಸಂಖ್ಯೆ 208. ಇವುಗಳನ್ನು ಕ್ರಿಟಿಕಲ್ ಮತಗಟ್ಟೆಗಳೆಂದು ಗುರುತಿಸಲಾಗಿದೆ. AERO ಆಗಿರುವ ತಹಶೀಲ್ದಾರ್ ಬಸವರಾಜ್ ನಾಗರಾಳ್ ಅವರು ಮಾತನಾಡಿ, ಚುನಾವಣೆ ಮುಕ್ತ ಮತ್ತು ನ್ಯಾಯಸಮ್ಮತವಾಗಿ ನಡೆಯಲು ರಾಜಕೀಯ ಪಕ್ಷಗಳ ಜನಪ್ರತಿನಿಧಿಗಳು ಚುನಾವಣಾ ಕಾರ್ಯದಲ್ಲಿರುವ ಸಿಬ್ಬಂದಿಯೊಂದಿಗೆ ಸಹಕರಿಸಬೇಕು. ಮಾದರಿ ನೀತಿ ಸಂಹಿತೆಯಲ್ಲಿನ ಅಂಶಗಳನ್ನು ಮನನ ಮಾಡಿಕೊಂಡು ಅದರಂತೆ ನಡೆದುಕೊಳ್ಳಬೇಕು. ಏನೇ ಸಂದೇಹಗಳಿದ್ದರೂ ನಮ್ಮನ್ನ ಕೇಳಿ ಬಗೆಹರಿಸಿಕೊಳ್ಳಬೇಕು. ಈಗಾಗಲೇ ಚುನಾವಣೆಗೆ ನೇಮಕಗೊಂಡಿರುವ ಸೆಕ್ಟರ್ ಅಧಿಕಾರಿಗಳಿಗೆ ತರಬೇತಿಯನ್ನು ನೀಡಲಾಗಿದ್ದು, ಅವರು ತಮ್ಮ ಸೆಕ್ಟರ್ ವ್ಯಾಪ್ತಿಯ ಜವಾಬ್ದಾರಿಯನ್ನು ನೋಡಿಕೊಳ್ಳಲಿದ್ದಾರೆ. ಮತಗಟ್ಟೆಗಳಿಗೆ ಅಗತ್ಯ ಮೂಲಭೂತ ಸೌಕರ್ಯ ಒದಗಿಸುವ ಕೆಲಸವನ್ನ ಮಾಡಲಾಗುತ್ತಿದೆ ಎಂದರು. ಬಿಜೆಪಿಯ ಮಂಡಲ ಅಧ್ಯಕ್ಷ ಜಗದೀಶ್ ಪಂಪನ್ನವರ್, ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಣ್ ಬಿಜ್ಜೂರ್, ಕಾಂಗ್ರೆಸ್ನ ಗೋಪಿ ಮಡಿವಾಳರ್, ಜೆಡಿಎಸ್ ಪ್ರತಿನಿಧಿಗಳು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಸಭೆಯ ನಂತರ ಮಾಧ್ಯಮಗಳೊಂದಿಗೆ ಎಆರ್ಒ, ಎಇಆರ್ಒ ಅವರು ಚರ್ಚಿಸಿ ಸಹಕರಿಸಲು ಮನವಿಯನ್ನ ಮಾಡಿದರು.